ಹತ್ರ ಒಂದು ಇಪ್ಪತ್ತೈದು ಪರ್ಸೆಂಟೇನೋ ಆಗಿದೆ. ಈ ಕಡೆ ಚೆನ್ನಾಗಿ ಚೆನ್ನಾಗಿ ಆಗ್ತಾ ಇದೆ, ಏನು ತೊಂದರೆ ಇಲ್ಲ, ಸ್ಮೂತಾಗಿ ಹೋಗ್ತಾ ಇದೆ. ಎಲ್ಲ ಬೆಳಗ್ಗೆಯಿಂದ ಈ ಎಲ್ಲ ನಾಗರಿಕರು ಬಂದು ಈ ಕಡೆ ಬಡಾವಣೆ ಎಂಟನೇ ಬಡಾವಣೆಯಿಂದ ಬೂತ್ ನಂಬರು ಎಂಬತ್ತು ಮತ್ತು ಎಪ್ಪತ್ತೊಂಬತ್ತು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು ಬೂತು ಟೋಟ್ಲಿ ಇಲ್ಲಿ ಐದೂವರೆ ಸಾವಿರ ಬೂ ವೋಟರ್ಸ್ ಇದ್ದಾರೆ. ಇದುವರೆಗೂ ಒಂದು ಸಾವಿರ ವೋಟ್ ಆಗಿದೆ ಇಲ್ಲಿ. ಇನ್ನೂ ಬರಬೇಕಾಗಿರೋ ಮತದಾರರು ಇನ್ನೂ ಬರಬೇಕು. ಎಲ್ಲ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ ಸರ್. ನಾವು ಈಗ ಇಲ್ಲಿ ನಮ್ಮ ಭಾಗದಲ್ಲಿ ನಾವು ನೂರಕ್ಕೆ ನೂರು ಇಲ್ಲಿ ಒಂದು ಎಂಬತ್ತರಷ್ಟು ನಮಗೆ ಬೀಳೋವಂಥ ಸಾಧ್ಯತೆ ಇದೆ ಸರ್. ಶಾಸಕರು Ramalinga Reddy ಅವರು ಮಾಡಿರೋಂಥ ಅಭಿವೃದ್ಧಿನೇ ಸಾಕಾಗಿದೆ. ಅವ್ರ ಮಗಳು ಈಗ ಸೌಮ್ಯ ರೆಡ್ಡಿ ಬಂದಾಗ ಮತ್ತೆ ಇನ್ನೊಂದು ಕೈ ಜೋಡಿಸಿದ್ರೆ ಮತ್ತೆ ಇನ್ನೂ ಅಭಿವೃದ್ಧಿಗೆ ಒಳ್ಳೆ ಹಾದಿ ಆಗ್ತದೆ. ಇದು ಬಂದ್ಬಿಟ್ಟು ನಮ್ಮ ಶಾಸಕರು Ramalinga Reddy ಅವರ ಒಂದು ಮುಖದಲ್ಲೇ ಹೋಗ್ತಾ ಇದೆ. ಅವರ ಒಂದು ನೇತೃತ್ವದಲ್ಲಿ ಇವತ್ತು ಒಳ್ಳೆ ಎಲ್ಲ ಕಡೆ ಒಳ್ಳೆ ವಾತಾವರಣ ಇದೆ. ನೀವೇ ನೋಡಿದ್ದೀರ, ಬ ಬೆಂಗಳೂರು ದಕ್ಷಿಣ ಕ್ಷೇತ್ರ ಭಾಳ ಈ ಇಪ್ಪತ್ತು ಮೂವತ್ತು ವರ್ಷದಿಂದ ಬಿ ಜೆ ಪಿ ಇತ್ತು. ಈ ಸಲ ನಾವು ನೂರಕ್ಕೆ ನೂರು ಕಾಂಗ್ರೆಸ್ ಗೆಲ್ಲೋ ಅಂತ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ.